ಈಗಾಗಲೇ ಗಮನಿಸಿದಂತೆ ಮೈಸೂರಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದರ dasara ಆರಂಭವಾಗಿದೆ. ನಾಡಹಬ್ಬ dasaraಗೆ ದಿನಗಣನೆ ಕೂಡ ಆರಂಭವಾಗಿದೆ. ವಿಶೇಷವಾಗಿ abhimanyu ನೇತೃತ್ವದ ಒಂಬತ್ತು ಆನೆಗಳನ್ನು ಕೂಡ ಮೈಸೂರಿನ ಅಂಬಾವಿಲಾಸ ಅರಮನೆಗೆ ಈಗಾಗಲೇ ಕರ್ಕೊಂಡು ಬಂದಿದ್ದಾರೆ. ಜೊತೆಗೆ ನಿನ್ನೆಯಿಂದ ವಿಶೇಷವಾಗಿ ಒಂಬತ್ತು ಆನೆಗಳಿಗೂ ಕೂಡ ತಾಲೀಮನ್ನು ಕೂಡ ಶುರು ಮಾಡಿದ್ದನ್ನು ಕೂಡ ನಾವು ಗಮನಿಸಿದ್ವಿ. ಮೊದಲನೇದಾಗಿ ಅಂಬಾವಿಲಾಸ ಬಲರಾಮ ಗೇಟ್ನಿಂದ ನೇರವಾಗಿ K R circle, Sayaji Sayajirao road ಹಾಗೂ ಅಲ್ಲಿಂದ ಗಣಪತಿ ದೇವಸ್ಥಾನ, ಪಂಚಮುಖಿ ಗಣಪತಿ ದೇವಸ್ಥಾನದ ಮುಂದೆ ಇರುವಂತಹ ಆರ್ ಎಮ್ ಸಿ, ಹಳೆ ಆರ್ ಎಮ್ ಸಿ ಏನಿದೆ ಅಲ್ಲಿ ತನಕ ಮೊದಲನೇ ಹಂತದ ತಾಲೀಮು ಮುಗಿಸಿ ನಂತರ ವಾಪಸ್ ಅರಮನೆಗೆ ವಾಪಸ್ ಆಗಿದ್ದು, ಮತ್ತೆ ಸಂಜೆ ಇನ್ನೊಂದು ಬಾರಿ ವಾಕಿಂಗು ಕರ್ಕೊಂಡು ಹೋಗ್ತಾರೆ. ವಾಕಿಂಗ್ ಕರ್ಕೊಂಡು ಹೋದ ನಂತರ ಅಲ್ಲಿಂದ ನೇರವಾಗಿ K R circle, K R ಸರ್ಕಲ್ಲಿಂದ ಮತ್ತೆ ಸಯಾಜಿರಾವ್ ರೋಡು, ಸಯಾಜಿರಾವ್ ರೋಡಿಂದ ಕೆ ಆರ್ ಹಾಸ್ಪಿಟಲ್ನ ವೃತ್ತ ಏನಿದೆ ಆ ವೃತ್ತವನ್ನು ತಿರ್ಗಾ ವಾಪಸ್ ಬಳಸ್ಕೊಂಡು ಮತ್ತೆ ಸಯಾಜಿರಾವ್ ರೋಡು, ಮತ್ತೆ ಕೆ ಆರ್ ಸರ್ಕಲ್ಲು, ಮತ್ತೆ ಅರಮನೆ, ಈ ರೀತಿ ರೊಟೀನ್ ಆಗಿ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಒಂಬತ್ತು ಆನೆಗಳ ಇರುವಂಥ ಸ್ಥಳದಲ್ಲಿ ನಾನಿದ್ದೇನೆ. ಈ ಆನೆಗಳನ್ನ ದಿನಾಲು ಈಗ ಸದ್ಯಕ್ಕೆ ತಾಲೀಮು ಮಾಡಿಸ್ತಾ ಇರ್ತಕ್ಕಂಥದ್ದು, ವಿಶೇಷ ಆಹಾರವನ್ನು ಕೂಡ ಒದಗಿಸ್ತಾ ಇರ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. abhimanyu ನೇತೃತ್ವದಲ್ಲಿ ಕಂಜನ್, ಭೀಮಾ, ಪ್ರಶಾಂತ, ಕಾವೇರಿ, ಲಕ್ಷ್ಮಿ ಹೀಗೆ ಒಂಬತ್ತು ಆನೆಗಳು ಬಂದು ಸೇರಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಇವತ್ತು ಮೈಸೂರಿನ ಅಂಬಾವಿಲಾಸ ಅರಮನೆಯ ಆವರಣದಲ್ಲಿ ಆನೆಗಳ ಏನು ಇರಿಸಲಾಗುತ್ತೋ ಆ ಜಾಗದಲ್ಲಿ ನಾನಿದ್ದೀನಿ ಈಗ. ಸಿ ಇವಾಗ ನೀವು ಗಮನಿಸ್ತಾ ಇರ್ಬೋದು, ಈ ಕಡೆ ಪ್ರಶಾಂತ, ಲಕ್ಷ್ಮಿ ಹಾಗೂ ಕಂಜನ್ ಆನೆಗಳು ನಿಂತಿರೋದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಸೊ ಇದೇ ನಿಟ್ಟಿನಲ್ಲಿ ತಾತ್ಕಾಲಿಕ ಶೆಡ್ಗಳನ್ನು ನಿರ್ಮಾಣ ಮಾಡಲಾಗಿದೆ. ಅದನ್ನು ಕೂಡ ನಾನು ನಿಮ್ಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ಕಾವಾಡಿಗಳಿಗೆ ಹಾಗೂ ಮಾವತರಿಗೆ ಮತ್ತು ಅವರ ಮಕ್ಕಳಿಗಾಗಿ ತಾತ್ಕಾಲಿಕವಾಗಿ ಶೆಡ್ಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಈಗ ನೀವು ನೋಡ್ತಾ ಇದ್ದೀರಾ. ಸೊ ಈ ಕಡೆ ಲೆಫ್ಟಿಗೆ ಬಂದರೆ ಗಮನಿಸ್ಬೋದು, ಇಲ್ಲಿ ಪ್ರಮುಖವಾಗಿ ಬೇರೆ ಬೇರೆ ಆನೆಗಳು ಇರೋದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಅಲ್ಲಿ ಲಾಸ್ಟಲ್ಲಿ ನಿಂತಿದ್ದಾನಲ್ಲ ಕೊನೆಯಲ್ಲಿ, ಅವನು ಭೀಮ. ಪಕ್ಕದಲ್ಲಿರೋದು ಕಾವೇರಿ. ಕಾವೇರಿ ಪಕ್ಕದಲ್ಲಿ ಬೇರೆ ಬೇರೆ ಆನೆಗಳು, ಅಂದರೆ ಇನ್ನೂ ಎರಡು ಆನೆಗಳಿದೆ. ಸದ್ಯಕ್ಕೆ ನನಗೆ ಅದರ ಹೆಸರು ಗೊತ್ತಾಗ್ತಲ್ಲ, ಯಾಕಂದರೆ ಒಂಬತ್ತು ಆನೆಗಳ ಹೆಸರು ಗೊತ್ತು, ಆದರೆ ಆನೆಗಳನ್ನು ನೋಡಿದ ತಕ್ಷಣ ಆನೆಗಳ ಹೆಸರು ಗೊತ್ತಾಗೋದು ಕಷ್ಟ ನೋಡಿ, ಹಾಗಾಗಿ ಹೆಸರು ಗೊತ್ತಾಗ್ತಾ ಇಲ್ಲ. ಬಟ್ ಬಂದಿರೋಂಥದ್ದು ಒಂಬತ್ತು ಆನೆಗಳು ಕೂಡ ಬಂದಿದೆ. ಸದ್ಯ ಇಲ್ಲಿ ನಾಲ್ಕು ಆನೆಗಳನ್ನ ಇರಿಸಿದ್ದಾರೆ. ಸ್ಪೆಷಲಿ abhimanyuನ, ಅಂದರೆ ಕ್ಯಾಪ್ಟನ್ನ ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಹಾಂ ಅಲ್ಲಿಟ್ಟಿದ್ದಾರೆ. ಸ್ಪೆಷಲ್ ಆಗಿ Ambari ಹೊರುವಂಥ ಆನೆನ ಅಲ್ಲಿಟ್ಟಿದ್ದಾರೆ. ಸೊ ಸದ್ಯಕ್ಕೆ ಮೊದಲ ಹಂತದಲ್ಲಿ ಬಂದಿರುವಂಥ ಒಂಬತ್ತು ಆನೆಗಳಿಗೂ ಕೂಡ ಈಗ ಸ್ಪೆಷಲ್ ಊಟಗಳನ್ನು ಕೂಡ ಒದಗಿಸ್ತಾ ಇರೋದನ್ನು ಕೂಡ ನಾವು ಕಾಣ್ತೀವಿ. ಈಗ ನೋಡ್ತಿದ್ದೀರಾ ಭೀಮಾ, ಭೀಮನ್ಗೆ ಈಗ ಇಪ್ಪತ್ತೈದರಿಂದ ಇಪ್ಪತ್ತಾರು ವರ್ಷ ಅಷ್ಟೇ. ನೋಡಿ ಎಷ್ಟು ಬೃಹದಾಕಾರವಾಗಿ ಬೆಳೆದಿದ್ದಾನೆ, ಚೆನ್ನಾಗಿದ್ದಾನೆ ಮಾತ್ರ ಭೀಮಾ. ಕಳೆದ ವರ್ಷ ಕೂಡ ಭೀಮನೇ ಆಕರ್ಷಣೆ ಆಗಿದ್ದ. ಭೀಮಾ ಅಂತ ಕೂಗಿದ ಕೂಡಲೇ ರಿಯಾಕ್ಟ್ ಮಾಡ್ತಾನೆ ಅವನು, ಅದು ಅವನ ಕೆಪಾಸಿಟಿ. ಭೀಮಾ ನೋಡಿ, ಸೊ ಇದು ಭೀಮಾ. ನಾನು ನಿಮ್ಗೊಂದು ಆನೆ ತೋರಿಸ್ತಿದ್ದೀನಲ್ಲ ಈಗ ಸ್ಟ್ರೈಟು, ಇದು abhimanyu ನೋಡಿ. ಹತ್ರ ಕರ್ಕೊಂಡು ಹೋಗ್ತೀನಿ ಆದಷ್ಟು.
ಸೊ dasara ಅಂದ ತಕ್ಷಣ ಎಲ್ರಿಗೂ ಖುಷಿಯಾಗುವಂಥ ವಿಚಾರ ಏನಂದರೆ ಆನೆಗಳು ಬರ್ತವೆ ಅನ್ನೋದು ಮಾತ್ರ ಅಲ್ಲ, dasara ಸಮಯದಲ್ಲಿ ಮೈಸೂರು ಪೂರ್ತಿ ಹಬ್ಬದ ವಾತಾವರಣದಿಂದ ತುಂಬಿರುತ್ತೆ. ಎಲ್ಲೆಲ್ಲಿಂದನೋ ಬೇರೆ ಬೇರೆ ಸ್ಥಳಗಳಿಂದ ಜನ ಬಂದು, ವೀಕ್ಷಕರು ಬಂದು, ಅಂದರೆ ಇದು ಮೈಸೂರು ಪ್ರೇಕ್ಷಣೀಯ ಸ್ಥಳ ಆಗಿರೋದ್ರಿಂದ ಹಲವಾರು ಬೇರೆ ಬೇರೆ ಕಡೆಗಳಿಂದ, ಎಸ್ಪೆಷಲಿ ವಿದೇಶದಿಂದ, ದೇಶ ವಿದೇಶದಿಂದ ಎಲ್ಲ ಪ್ರೇಕ್ಷಕರು ಬರತಕ್ಕಂಥದ್ದನ್ನು ಕೂಡ ನಾವು ಕಾಣ್ತೀವಿ. ಸೊ ಈಗ ನೀವು ಗಮನಿಸ್ತಾ ಇದ್ದೀರಲ್ಲ, ಇದು abhimanyu. ಈ ಅರಮನೆ ಒಳಗಡೆ ದೇವಸ್ಥಾನ ಇದೆ, ಕೋಡಿ ಕಾಲಭೈರೇಶ್ವರ ದೇವಾಲಯ ಅಂತ. ಆ ದೇವಾಲಯದ ಹತ್ರ ಈ abhimanyu ಆನೆನ ಇಟ್ಟಿರ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ತಾ ಇದೀವಿ. ನೋಡಿ, ಇದು abhimanyu. ಸಿ ನೋಡಿ ಹೇಗಿದ್ದಾನೆ, ಒಳ್ಳೆ ಊಟ ನೋಡಿ, ಸೊಪ್ಪನ್ನ ಬಿಡಿಸ್ಕೊಂಡು ಬಿಡಿಸ್ಕೊಂಡು ತಿಂತಾ ಇದ್ದಾನೆ. ಬುದ್ಧಿವಂತ ಆನೆ ಅಂತ ಕರೀತಾರೆ abhimanyuನ. ಸೊ ಅವ್ರಿಗ abhimanyuನ ನೋಡ್ಕೊಳ್ಳಿಕ್ಕಾಗಿ ಕಾವಡಿಗಳಿಗೆ ನೋಡಿ ವಿಶೇಷವಾಗಿ ಅವ್ರಿಗೆ ಬೇರೆ ತಾತ್ಕಾಲಿಕ ಶೆಡ್ಗಳು. ಸೊ ಈ ರೀತಿ ಸದ್ಯ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾರೆ ಆನೆಗಳಿಗೆ ಪ್ರತಿನಿತ್ಯ ಕೂಡ. ಈಗ ಇವೆರಡು ನೋಡ್ತಾ ಇದೀವಲ್ಲ, ಇದು ಅರಮನೆ ಆನೆಗಳು. ಯಾವಾಗ್ಲೂ ಕೂಡ ಈ ಆನೆಗಳು ಮಾತ್ರ ಇಲ್ಲೇ ಇರುತ್ತೆ, ಅಂದ್ರೆ ಅರಮನೆ ಒಳಗೇನೆ ಇರುತ್ತೆ, ಮೈಸೂರಿನಲ್ಲೇ ಇರುತ್ತೆ ಯಾವಾಗ್ಲೂ. ಇನ್ನೊಂದು ಆನೆ ನೋಡಿ, ಅಲ್ಲಿ ಸ್ನಾನ ಮಾಡಿಸ್ತಾ ಇದ್ದಾರೆ ಒಂದು ಆನೆಗೆ, ಕಾಣಿಸ್ತಿದ್ಯಾ ನೋಡಿ. ಬೆಳಗ್ಗೆಯಿಂದ ಕೂಡ ಪಾಪ ಅವು ಬೆಳಗ್ಗೆ ಏಳುವರೆ ಎಂಟು ಗಂಟೆ ಅಷ್ಟೊತ್ತಿಗೆ ವಾಕಿಂಗ್ ಕರ್ಕೊಂಡು ಹೊಟ್ಟೋಗ್ಬಿಡ್ತಾರೆ ಆನೆಗಳನ್ನ. ನೋಡಿ, ಇದೇ ನಾನು ಹೇಳಿ ದೇವಸ್ಥಾನ, ಕಾಲಭೈರೇಶ್ವರ ಸ್ವಾಮಿ ದೇವಸ್ಥಾನ. ಹೀಗೆ ಪ್ರತಿನಿತ್ಯ ಕೂಡ ಆನೆಗಳನ್ನ ತಾಲೀಮ್ ಮಾಡಿಸ್ತಾ ಇದ್ದಾರೆ, ಅಂದ್ರೆ ವಾಕಿಂಗ್ ಕರ್ಕೊಂಡು ಹೋಗ್ತಾರೆ. ಮೊದಲನೇ ಹಂತ ಇದು. ನಿನ್ನೆಯಿಂದ ಕೂಡ ಆನೆಗಳನ್ನ ವಾಕಿಂಗ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬೆಳಗ್ಗೆ ಏಳುವರೆ ಎಂಟು ಗಂಟೆ ಹೊರಡಿಸ್ಬಿಟ್ರೆ ಎಂಟು ಕಾಲಷ್ಟೊತ್ತಿಗೆಲ್ಲ ಬಂದ್ಬಿಡ್ಬೇಕು. ಯಾಕಂದ್ರೆ ಜನ ಜಾಸ್ತಿ ಆಗ್ಬಿಡ್ತಾರೆ, ಟ್ರಾಫಿಕ್ ಜಾಸ್ತಿ ಆಗ್ಬಿಡುತ್ತೆ ಅನ್ನೋ ಉದ್ದೇಶದಿಂದಾಗಿ ಬೆಳಿಗ್ಗೆ ಏಳುವರೆಗೇನೆ ಆನೆಗಳನ್ನ ಇಲ್ಲಿಂದ ಹೊರಡಿಸ್ಬಿಡ್ತಾರೆ. ಅಲ್ಲಿ ಒಂದು ವಾಕ್ ಮಾಡಿ ಮತ್ತೆ ವಾಪಸ್ ಕರ್ಕೊಂಡು ಬರ್ತಾರೆ. ಇದಾದ್ಮೇಲೆ ಇಲ್ಲಿ ಒಳ್ಳೊಳ್ಳೆ ಊಟಗಳು ಕೊಡ್ತಾರೆ. ನಾನು ನಿಮ್ಮ ಮಧ್ಯದಲ್ಲಿ ಅದು ಕ್ಲಿಪ್ ಹಾಕ್ತೀನಿ, ಏನೇನು ಊಟ ಕೊಡ್ತಾರೆ ಅಂತ. ಸೊ ಆನೆಗಳಿಗೆ ಈ ರೀತಿ ಊಟಗಳನ್ನ ಕೊಟ್ಟು ತಯಾರು ಮಾಡ್ತಾರೆ. ಈಗಾಗಲೇ ತೂಕನ ವೆಯ್ಟ್ಗಳನ್ನ ಚೆಕ್ ಮಾಡಿದ್ರು. ಆ ಚೆಕ್ ಮಾಡಿದಾಗ ಎಲ್ಲ ಆನೆಗಳು ಕೂಡ ಒಂದು ಮಟ್ಟದಲ್ಲಿ ಕಳೆದ ಬಾರಿ ಎಷ್ಟು ತೂಕ ಇತ್ತು ಅಷ್ಟೇ ತೂಕನ ಮೇಂಟೈನ್ ಮಾಡ್ಕೊಂಡಿದೆ ಕಣ್ರಿ. ಜೊತೆಗೆ ವಿಶೇಷ ಅಂತ ಹೇಳಿದ್ರೆ abhimanyu Ambari ಹೊರ್ತಾ ಇರೋ ಆನೆ. ಆ abhimanyuಗಿಂತ ಭೀಮ ತುಂಬಾ ತೂಕ ಇದ್ದಾನೆ, ಜಾಸ್ತಿ ತೂಕ ಇದ್ದಾನೆ, ಹೆಚ್ಚು ತೂಕ ಇದ್ದಾನೆ.
ನೂರು ಕೆ ಜಿ.
ನೋಡಿ, ಇಪ್ಪತ್ತಾರು ವರ್ಷ ಆನೆಗೆ ಯಾವ ಲೆವೆಲ್ಗೆ ಬೆಳೆದಿದ್ದಾನೆ. ತುಂಬಾ ಚೆನ್ನಾಗಾಗ್ಲಿ, Ambari ಹೊರುವಂಥ ಶಕ್ತಿ ಆನೆಗೂ ಕೊಡ್ಲಿ ಮುಂದೆ ಭಗವಂತ, ಆ ತಾಯಿ ಚಾಮುಂಡೇಶ್ವರಿ ಕೊಡ್ಲಿ ಅಂತ ಕೇಳ್ಕೊಳ್ಳೋಣ. ಸೊ ಸದ್ಯಕ್ಕೆ ಇದಿಷ್ಟು ಇವತ್ತಿನ ವಿಶೇಷ. ನಾನು ಸದ್ಯಕ್ಕೆ ನನಗೆ ಬೇರೆ ಬ್ಲಾಗ್ಸ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ Ambari ನಾನು ಬೇರೆ ಒಂದು ಸಂಸ್ಥೆಯಲ್ಲಿ ವರ್ಕ್ ಮಾಡ್ತಾ ಇರೋದ್ರಿಂದ ನಾನು ಬೇರೆ ವೀಡಿಯೋಗಳನ್ನ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಅಪ್ ಅಪ್ಲೋ ಅಪ್ಲೋಡ್ ಮಾಡೋಕ್ಕಾಗಲ್ಲ ಕಾರಣಾಂತರಗಳಿಂದ. ಯಾಕಂದರೆ ಒಂದು ಸಂಸ್ಥೆಯಲ್ಲಿ ನಾವು ಕೆಲಸ ಮಾಡ್ತಿರೋದ್ರಿಂದ ನನ್ನದೇ ಒಂದು ಸ್ವಯಂ ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ಅದು ಹಾಕಿದ್ರೆ ತಪ್ಪಾಗೋಗ್ಬಿಡುತ್ತೆ. ಹಾಗಾಗಿ ನಾನು ವೀಡಿಯೋಗಳನ್ನ ಹಾಕೋಕ್ಕಾಗಿಲ್ಲ. ಸೊ ಹಂಗಾಗಿ ನಾನು ವ್ಲಾಗ್ಸ್ ಮಾಡ್ತಾಯಿದ್ದೀನಿ. ಸೊ ಏನೇ ಮಾಹಿತಿ ಇದ್ರೂ ಕೂಡ ಕೆಲವೊಂದು ಫೋಟೋಗಳು ಶೇರ್ ಮಾಡ್ತೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಜೊತೆಗೆ ನಂದು ಇನ್ಸ್ಟಾ I D ಇದೆ, ಫೇಸ್ಬುಕ್ ಇದೆ, ದಯವಿಟ್ಟು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಾನು ಕೂಡ ಮಾಹಿತಿಗಳನ್ನ dasara ಬಗ್ಗೆ ನನಗೆ ಗೊತ್ತಿರೋ ಮಾಹಿತಿಗಳನ್ನ, ಯಾಕಂದರೆ ನಾನು ಕೂಡ ಒಂದು ಏಳು ವರ್ಷದಿಂದ ಇದೇ ಮಾಧ್ಯಮಗಳಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಹಲವಾರು ಮಾಧ್ಯಮ ಸಂಸ್ಥೆಗಳಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಈಗ ಒಂದು ಪತ್ರಿಕೆಯಲ್ಲಿ ಕೆಲಸ ಮಾಡ್ತಿದ್ದೀನಿ. ಅದರಲ್ಲೂ ಕೂಡ ಒಳ್ಳೆ ಸುದ್ದಿಗಳನ್ನ ತಲುಪಿಸ್ತಾರೆ. ಅದನ್ನು ಕೂಡ ನಾನು ನಿಮ್ಗೆ ಲಿಂಕ್ ಹಾಕ್ತೀನಿ ಕೆಳಗಡೆ, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ಸೊ ಇದಿಷ್ಟು ಇವತ್ತಿನ ಬ್ಲಾಗ್ಸ್ ನಾನು ಏನು ತೋರ್ಸೋಕೆ ಬಂದಿದೆ, ಅದು ಹೇಳೋಕೆ ಬಂದಿದೆ ಆ ವಿಷಯಗಳು. ಸೊ ಮುಂದೆ ಮುನ್ಮುಂದೆ ಬೇರೆ ಬೇರೆ ವಿಚಾರಗಳನ್ನ, ಜೊತೆಗೆ ಅರಮನೆಗೆ ಸಂಬಂಧಪಟ್ಟಿದ್ದು ಏನು ಈ ದಸರಾಗೆ ಸಂಬಂಧಪಟ್ಟಿದ್ದ ವಿಚಾರಗಳನ್ನ ನಾನು ಇದೇ ರೀತಿ ಒಂದೊಂದು ಚಿಕ್ಕ ಚಿಕ್ಕ ಬ್ಲಾಗ್ಸ್ ಮಾಡೋ ಮುಖಾಂತರ ನಿಮ್ಗೆ ತಿಳಿಸ್ತೀನಿ. ಬಾಯ್ ಎಲ್ಲರಿಗೂ.